10ನೇ ತರಗತಿ ಪರೀಕ್ಷಾ ವಿದ್ಯಾರ್ಥಿಗಳಿಗೆ ಹೂ ಕೊಟ್ಟು ಪರೀಕ್ಷೆಗೆ ಬರಮಾಡಿಕೊಂಡರು. ಹಾರೂಗೇರಿ ಪಟ್ಟಣದ SVS ಶಿಕ್ಷಣ ಸಂಸ್ಥೆಯ ಪ್ರಥಮ ಭಾಷೆ ಮೊದಲನೇ ಪರೀಕ್ಷೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹೂ ಕೊಟ್ಟು ಅಂಜದೆ ಪರೀಕ್ಷೆ ಬರೆಯಲು ಧೈರ್ಯ ಹೇಳಿ ಮಕ್ಕಳಿಗೆ ಶುಭ ಹಾರೈಸಿದರು. ಮಕ್ಕಳು, ನಾವು ಬೋರ್ಡ್ ಪರೀಕ್ಷೆ ಮೊದಲನೇ ಪರೀಕ್ಷೆ ಬರೆಯಲು ನಮಗೆ ತುಂಬ ಸಂತೋಷವೆನಿಸುತ್ತಿದೆ. ಏಕೆಂದರೆ ನಮ್ಮ ಶಾಲೆ ಶಿಕ್ಷಕರು ನಮಗೆ ಪರೀಕ್ಷೆ ಬರೆಯಲು ಧೈರ್ಯ ತುಂಬಿದ್ದಾರೆ. ಆದ ಕಾರಣ ನಾವು 100ಕ್ಕೆ 100ರಷ್ಟು ಪರೀಕ್ಷೆಯಲ್ಲಿ ಫಲಿತಾಂಶ ಪಡೆದುಕೊಳ್ಳುತ್ತೇವೆ ಎಂದು ಮಕ್ಕಳು ಹೇಳಿದರು. SVS ಶಾಲೆಯ ಮುಖ್ಯ ಶಿಕ್ಷಕರಾದ RA ಬಾವಿ ಗುರುಗಳು, ನಾವು ಪರೀಕ್ಷೆ ಸರ್ಕಾರದ ಆದೇಶದ ಪ್ರಕಾರ ಅಚ್ಚುಕಟ್ಟಾಗಿ ಯಾವುದೇ ರೀತಿ ತೊಂದರೆಯಾಗದಂತೆ ನಡೆಸುತ್ತಿದ್ದೇವೆ. ವರದಿಗಾರರು ಹನುಮಂತ್ ಸಣ್ಣಕ್ಕಿನವರು, UK first news, Raibag.
ನಮಸ್ಕಾರ. ಇವತ್ತು 2024-25ನೇ ಸಾಲಿನ SSLC ವರ್ಗದ ಮೊದಲನೇ ವಾರ್ಷಿಕ ಪರೀಕ್ಷೆಗಳು ನಮ್ಮ 077NA ಕೋಡದ ಪರೀಕ್ಷಾ ಕೇಂದ್ರ ಆಗಿರುವಂಥ ಚನ್ನವೃಷಭೇಂದ್ರ ಪ್ರೌಢಶಾಲೆಯಲ್ಲಿ ಇವತ್ತು ಪ್ರಥಮ ಭಾಷೆಯ ಪರೀಕ್ಷೆ ನಡೀತಾ ಇದೆ. ಒಟ್ಟು 20 ಕೊಠಡಿಗಳನ್ನು, 20 ಬ್ಲಾಕ್ಗಳನ್ನು ಹೊಂದಿರುವಂತಹ ನಮ್ಮ ಈ ಪರೀಕ್ಷಾ ಕೇಂದ್ರವು ಒಟ್ಟು 474 ವಿದ್ಯಾರ್ಥಿಗಳನ್ನು ಒಳಗೊಂಡಿದೆ. ಮುಖ್ಯ ಅಧೀಕ್ಷಕರಾಗಿ ಸಾಧನೆ ಸರ್ ಹಾಗೂ ನಾನು ಉಪ ಮುಖ್ಯ ಅಧೀಕ್ಷಕನಾಗಿ RA ಬಾವಿ ಸರ್ ಅವರು ಇಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ಎಲ್ಲ ಮಕ್ಕಳಿಗೆ ಶುಭವಾಗಲಿ. ವರ್ಷದುದ್ದಕ್ಕೂ ಕಷ್ಟಪಟ್ಟು ಓದಿರುವಂತಹ ಮಕ್ಕಳಿಗೆ ಇದು ಕೊನೆಗಾಲಕ್ಕೆ ಒಂದು ಒಳ್ಳೆಯ ಫಲಿತಾಂಶವನ್ನು ಕೊಡುವಂಥ ಸಮಯವಾಗಿದೆ. ಎಲ್ಲ ಮಕ್ಕಳು ಧೃತಿಗೆಡದೆ ಒಳ್ಳೆಯ ವ್ಯವಸ್ಥೆಯನ್ನು ಇಲ್ಲಿ ಮಾಡಲಾಗಿದೆ. ಆಸನಗಳ ವ್ಯವಸ್ಥೆ ಇದೆ, ಕುಡಿಯುವ ಫಿಲ್ಟರ್ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಪ್ರತ್ಯೇಕವಾದಂಥ ಹೆಣ್ಣು ಮಕ್ಕಳಿಗೆ ಮತ್ತು ಗಂಡು ಮಕ್ಕಳಿಗೆ ಶೌಚಾಲಯದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅದೇ ರೀತಿಯಾಗಿ ನಮಗೆ ಪೊಲೀಸ್ ಇಲಾಖೆ ಭದ್ರತೆಗಾಗಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಆರೋಗ್ಯ ಇಲಾಖೆದವರು ಕೂಡ ಈಗಾಗಲೇ ಬಂದಿದ್ದಾರೆ. ಮಕ್ಕಳಿಗೆ ಯಾವುದೇ ರೀತಿಯ ಒಂದು ಅನಾರೋಗ್ಯದ ಸಮಸ್ಯೆ ಒದಗಿದ್ದಲ್ಲಿ ಅವರಿಗೆ ಒಂದು ವೈದ್ಯಕೀಯ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಲಾಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ನಾವು ಈಗ ಫಸ್ಟ್ ಸರಿ SSLC exam ಬರಕ್ಕೆ ಸ್ಟಾರ್ಟ್, ಇವತ್ತು ಸ್ಟಾರ್ಟ್ ಆಗ್ಯಾವ SSLC exam. ಇವತ್ತು ಕನ್ನಡ ಎಕ್ಸಾಮ್ ಐತಿ. ಚೆನ್ನಾಗಿ ಓದಿದ್ವಿ. ನಮ್ಮ ಗುರುಗಳು ಎಲ್ಲ ಭಾಳ ಚೆನ್ನಾಗಿ ಎಲ್ಲ ಇಂಥ ನಮ್ಗೆ ಬೋಧನೆ ಮಾಡ್ಯಾರು. ನಮಗಂತೂ ಏನೂ ಅಂಜಿಕಿಲ್ಲ, ಕಾನ್ಫಿಡೆನ್ಸ್ಲಿ ಬಂದೈತಿ. ಅಷ್ಟು ಚೆನ್ನಾಗಿ ಬರ್ದು ಹೋಗ್ತೀವಿ.
ತಮ್ಮ ಹೆಸರು?
ಸುಪ್ರಿಯಾ ಅಲಗೋಡ್ ಗೋಕಾಕ್.
ಸರಿ, SSLC exam ಬರಕ್ಕೆ ಬಂದೀವಿ. ಇವತ್ತು ಸ್ಟಾರ್ಟ್ ಆಗ್ಯಾವ. ಇವತ್ತು ಫಸ್ಟ್ನೇ ಪೇಪರ್ ಕನ್ನಡ ಐತಿ. ಮತ್ತು ನಾವು ಚಲೋ ತಂಗಿ ಓದ್ಕೊಂಡು ಬಂದೀವಿ. ನಮ್ಮ ಗುರುಗಳು ಒಳ್ಳೆ ಒಳ್ಳೆ ರೀತಿಯಾಗಿ ಬೋಧನೆ ಮಾಡ್ಯಾರು. ಅದನ್ನೆಲ್ಲ ನೆನಪೊಳಗೆ ಇಟ್ಕೊಂಡು ಔಟ್ ಆಫ್ ಔಟ್ ರಿಸಲ್ಟ್ ಮಾಡ್ತೀವಿ ಮತ್ತೆ.
ಆಯ್ತು ಅವೇ ಈಗ.
ಭಯ ಮೊದಲಿತ್ತು, ಆಮೇಲೆ ನಮ್ಮ ಗುರುಗಳು ಹೇಳಿದ ನಂತರ ನಂಗೆ ಭಯ ಇಲ್ಲ.
ಚೆನ್ನಾಗಿ ಬರಿತೀರಿ?
ಹಾಂ.
Okay, best of luck.